ವಿದ್ಯಾರ್ಥಿಗಳು ಶಿಕ್ಷಣದೊಂದಿಗೆ ಮಾನವೀಯ ಮೌಲ್ಯಗಳು ಹಾಗೂ ಸಂಸ್ಕಾರ ಬೆಳೆಸಿಕೊಳ್ಳದಿದ್ದರೆ ಜೀವನ ಅನರ್ಥವಾಗುತ್ತದೆ ಎಂದು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಹಾಸನ ಮತ್ತು ಕೊಡಗು ಶಾಖಾ ಮಠದ ಕಾರ್ಯದರ್ಶಿಗಳಾದ ಶ್ರೀ ಶಂಭುನಾಥ ಮಹಾಸ್ವಾಮೀಜಿ ತಿಳಿಸಿದರು. ಪಟ್ಟಣದ ಡಿಕೆ ಕನ್ವೆನ್ಷನ್ ಹಾಲ್ನಲ್ಲಿ ಬಿಜಿಎಸ್ ಪದವಿ ಪೂರ್ವ ಕಾಲೇಜು ಇಂದು ಆಯೋಜಿಸಿದ್ದ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ಆಶೀರ್ವಚನ ನೀಡಿದ ಅವರು, ವಿದ್ಯಾರ್ಥಿಗಳು ಬದುಕನ್ನು ಚೆನ್ನಾಗಿ ಕಟ್ಟಿಕೊಳ್ಳಬೇಕು. ವಿದ್ಯಾವಂತನಿಗೆ ವಿನಯ ಸಂಸ್ಕಾರ ಇಲ್ಲದಿದ್ದರೆ, ಅವಿದ್ಯಾವಂತನಿಗೆ ತಿಳುವಳಿಕೆ ಜ್ಞಾನ ಇಲ್ಲದಿದ್ದರೆ ಏನೆಲ್ಲ ಅನರ್ಥವಾಗುತ್ತದೆಂದು ನಮಗೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಬದುಕಿನಲ್ಲಿ ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಆದರೆ ಮಾತ್ರ ಅದೇನಾಗುತ್ತೆ, ಫುಲ್ಫಿಲ್ ಆಗ್ತಿಲ್ಲ ಅಂದರೆ ಹಾಗೆ ಉಳ್ಕೊಳ್ಳುತ್ತೆ. ಹಾಗೆ ಭಗವಂತ ನಮ್ಗೆ ಅವ- ಅವಕಾಶವನ್ನು ಕೊಟ್ಟಿದ್ರೆ ಒಂದು ಖಾಲಿ ಪುಸ್ತಕ. ಮೊದಲು ಏನಾಗುತ್ತೆ? ಬದುಕು, ಹುಟ್ಟು. ಕೊನೆಗೇನಾಗುತ್ತೆ? ಸಾವು. ಅವೆರಡು ನಾವು ಬರೆದೇನು ಕೂಡ ಅಲ್ಲಿ ಪ್ರಿಂಟ್ ಆಗಿತ್ತು. ಇನ್ನು ಮುಕ್ಕ ಇನ್ನು ಮಿಕ್ಕ ಮಿಕ್ಕ ಆಲೆಗಳಲ್ಲಿ ನಮ್ಮ ಭವಿಷ್ಯವನ್ನು ನಾವೇ ಬರ್ಕೊಂಡು ಹೋಗ್ಬೇಕಾಗ್ತದೆ. ನಮ್ಮ ಭವಿಷ್ಯವನ್ನು ಯಾರು ಬರಲಿಕ್ಕೆ ಆಗುದಿಲ್ಲ. ಅದಕ್ಕೆ ಲಲಾಟ ಲಿಖಿತ ರೇಖ ಪರಿಮಾರ್ತುಂ ನ ಶಕ್ಯತೆ. ಹಣೆ ಬರಹ ಏನಿದೆಯೋ ಅದು ಹಾಗೆ ತೀರಬೇಕು. ನಮ್ಮ ಹಣೆ ಬರಹವನ್ನು ನಾವೇ ಬದಲಾವಣೆ ಮಾಡ್ಕೊಳ್ಬೇಕು, ಯಾರು ಬದಲಾವಣೆ ಮಾಡೋಕ್ಕಾಗೋದಿಲ್ಲ.
ಶಾಸಕ ಎ ಮಂಜು ಮಾತನಾಡಿ, ವಿದ್ಯಾರ್ಥಿಗಳು ಆದರ್ಶ ವ್ಯಕ್ತಿಗಳ ಪುಸ್ತಕಗಳನ್ನು ಹೆಚ್ಚು ಹೆಚ್ಚು ಓದಬೇಕು. ಮಕ್ಕಳು ತಮ್ಮ ಗುರಿ ಸಾಧನೆಗೆ ಸತತ ಪ್ರಯತ್ನ ಮಾಡುವಂತೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ದೀರ್ಘ ಹಾಜರಾದ ವಿದ್ಯಾರ್ಥಿಗಳು ಹಾಗೂ ಈ ವರ್ಷದ ಅತ್ಯುತ್ತಮ ವಿದ್ಯಾರ್ಥಿಗಳಿಗೆ ಬಹುಮಾನ ನೀಡಿ ಗೌರವಿಸಲಾಯಿತು. ಶ್ರೀ ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ಉಪಕುಲಪತಿ ಡಾಕ್ಟರ್ ಎಂಎ ಶೇಖರ್, ಕಾಲೇಜು ಪ್ರಾಂಶುಪಾಲ ಮಹೇಶ್ ಒಡೆನೂರು, ಡಿಕೆ ಕನ್ವೆನ್ಷನ್ ಹಾಲ್ ಮುಖ್ಯಸ್ಥ ಪ್ರಭು ಇದ್ದರು. ಬಳಿಕ ಕಾಲೇಜು ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು.
ನಾನು ಆಗಬೇಕು, ನಾನು ಮಾಡಬೇಕು ಅಂತಕ್ಕಂಥ ಕನಸನ್ನ ಕಾಣ್ತಕ್ಕಂಥದ್ದು ಏನಿದೆ, ಅದು ಭಾರಿ ಮುಖ್ಯವಾದದ್ದು. ಇವತ್ತು ನಾವೆಲ್ಲ ಅವ್ರು ಹೇಳಿದ್ರು, ಶಾಸಕರು ಅಂತಕ್ಕಂಥ ಪದವಿ ಕೊಟ್ಟಿರೋದು ನೀವು, ಈ ಕ್ಷೇತ್ರದ ನಿಮ್ಮ ತಂದೆ ತಾಯಿಗಳು, ಪೋಷಕ ವರ್ಗದವರು.